ಹಲೋ, ನಮಸ್ತೆ, welcome back to my channel ಅಂತ ಹೇಳಿ ಫಸ್ಟ್ ನಾವು ಪ್ರೋಮೋ ನೋಡೋ, ಪ್ರೋಮೋ ನೋಡಿ ನಂತರ ಮಾತಾಡೋಣ ಹೇಳಿ.
ಕ್ಯಾಪ್ಟನ್ ಹಂಸಾಗೆ ಧಿಕ್ಕಾರ ಧಿಕ್ಕಾರ.
ಯಾವ ಸರ್ ನಿಮ್ಮ ಶಾಂಪು?
ಮೇಡಮ್, ಮೂರಿದೆ, ಅದ್ರಲ್ಲಿ ಗ್ರೀನ್ ಕಲರ್.
ಇನ್ನೇನೇನು ಇಟ್ಬಿಟ್ಟಿದ್ದೀರಾ ಹೇಳಿ?
ಹಾ?
ಇನ್ನೇನೇನು ಬೇಕು ಹೇಳಿ?
ಅಷ್ಟೇ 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 ಅಷ್ಟೇ.
ಶಾಂಪು ಅಷ್ಟೇನಾ?
ನಾನು ಮೋಸ್ಟ್ಲಿ ಅಂಡರ್ವೇರ್ ಇದೆ, ನಾನೇ ಬರ್ತೀನಿ, ನೀವು ಮುಟ್ಟೋದು ಬೇಡ. ನಮ್ಗೆ ಅಷ್ಟೆಲ್ಲ ಸೇವೆ ಮಾಡಿಸ್ಕೊಂಡು ಅಭ್ಯಾಸ ಇಲ್ಲ. ನೀವು ಅಂಡರ್ವೇರ್ ತರಬೇಡಿ ಪ್ಲೀಸ್, ನನ್ಗೆ ಅದು ಪ್ರೈವೇಸಿ, ಮುಟ್ಟಂಗಿಲ್ಲ ನೀವು. ಇಷ್ಟು ಹಿಂಸೆ ಕೊಡ್ತೀನಲ್ಲ.
ಬನ್ನಿ, ಆಮೇಲೆ ಉಜ್ಕೊಳ್ಳಿ.
ಏನೋ ಕೇಳ್ತಾ ಇದ್ರೆ ಅವಾಗಲೇ.
ಮೋಸ ಮಾಡಲೆಂದು ನೀನು ಬಂದೆಯ.
ಯಾರು ಹಂಸೆ ಕೇಳ್ತಾರೆ ಈ ಹಾಡಿದ್ದು?
ನಾನ್ ತರಕಾರಿ ತಿಂದು ಎಷ್ಟು ದಿನ ಆಯ್ತು.
ನನ್ನ ಹಾಡು ನಾನು ಹಾಡ್ತಾ ಇದ್ದೀನಿ ಸರ್.
ಹಂಸೆ ಕೇಳ್ತಾರೆ ಹಾಡು, ನನ್ಗೆ ಗೊತ್ತು.
ನಾನು ಯಾರ ನಾನು ಯಾರಿಗೋಸ್ಕರ ಹಾಡಲ್ಲ ನಾನು ನನ್ನ.
ನೀವು ಹೊರಗಡೆ ಸ್ವರ್ಗ ಕರ್ಕೊಂಡೋಗಿಲ್ಲ ಅಂತ ಬೈತಾ ಇರೋದು. ಮೋಸ ಮಾಡಲೆಂದು ಕ್ಯಾಪ್ಟನ್ ಆದೆಯ. ಈ ಸತಿ ಇನ್ನೂ ಖರಾಬಾಗಿರುತ್ತೆ ಕಂಟೆಂಟ್, ಈ ವಾರದ ಕಂಟೆಂಟ್ ಇನ್ನೂ ಖರಾಬಾಗಿರ್ತದೆ.
ಹೇಗಿತ್ತು ಪ್ರೋಮೋ? ಓ ಮೈ ಗಾಡ್, ಇಲ್ಲಿ ಕಿತ್ತಾಟ ಕೂಡ ಜಾಸ್ತಿ ಆಗ್ತಿದೆ, ಜಗಳ ಕೂಡ ಜಾಸ್ತಿ ಆಗ್ತಿದೆ. ಈಗ ಒಂದು ಎರಡನೇ ವಾರದಲ್ಲಿ ಕಾಲಿಟ್ಟುವಾಗ ಇಷ್ಟು ಬಂದಿದೆ, ಇಷ್ಟು ಜಗಳಗಳು ನಡೀತಿದೆ. ನನಗೆ ಈಗ ಮಂಡೆ ಬೆಚ್ಚ ಅಂತ ಆಗೋದಂದ್ರೆ ಇನ್ನು ನೆಕ್ಸ್ಟ್ ನಾಳೆ ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಯಾಕಂದರೆ ಈಗನೇ ಎಲ್ಲರೂ ಜಗಳಾಡಿ ಒಂದು ಪೆಟ್ಟು ಹೊಡೆಯುವುದೊಂದು ಬಾಕಿ ಅಂತ ಹೇಳ್ಬೋದು. ಸೊ ನನಗಿದು ನೋಡಿ, ನನಗೆ ಪ್ರೋಮೋ ನೋಡಿ ನನಗೆ ಫುಲ್ ನನಗೆ ಕನ್ಫ್ಯೂಷನ್ ಆಗ್ತುಂಟು. ಯಾಕಂದರೆ ಹೇಗಿರ್ತದೆ ಅಂತ ನಾನು ಶಾಕಲ್ಲಿದ್ದೇನೆ ಅಂತ ಹೇಳ್ಬೋದು. ಮತ್ತು ಯಾಕಂದರೆ ಮಿಸ್ಟೇಕ್ ಉಂಟು, ಎಲ್ಲರದ್ದು ಮಿಸ್ಟೇಕ್ ಉಂಟು. ಎಲ್ಲರೂ ಕೂಡ ಇದರಲ್ಲಿ ಎಂತ ಗೊತ್ತುಂಟ ಗಾಯ್ಸ್, ಎಲ್ಲ ಕಂಟೆಸ್ಟೆಂಟ್ ಅವರಿಗೆ ಮಾತಾಡಲಿಕ್ಕೆ ಬರ್ತದೆ, ಅದಕ್ಕೋಸ್ಕರ ಅವರನ್ನು ಬಿಗ್ ಬಾಸ್ ಹೌಸಿಗೆ ಕಳಿಸಿದ್ದಾರೆ. ಎಲ್ಲರೂ ಕೂಡ ಲಟ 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 ಬಿಟ್ಟಿದ್ದಾರೆ. ಆಗ ಎಂಟರ್ಟೈನ್ಮೆಂಟ್ ನಮಗೆ ಕೂಡ ತುಂಬಾ ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು. ನಂಗೆ ಗೊತ್ತಿಲ್ಲ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಹೇಗಿರ್ತದೆ ಅಂತ. ಓ ಮೈ ಗಾಡ್, ನಾನು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ತುಂಬಾ ವಿಭಿನ್ನವಾದ ಕಂಟೆಸ್ಟೆಂಟ್ನವರೇ ಇದ್ದಾರೆ. ಅದಕ್ಕೋಸ್ಕರನೇ ಬಿಗ್ ಬಾಸ್ ಹೌಸಿಗೆ ಅವರನ್ನು ತಂದಿದ್ದಾರೆ ಅಂತ ಕಾಣ್ತದೆ ನನಗಂತೂ. Will see ಹೇಗಿರ್ತದೆ ಅಂತ ಗೈಸ್. ನಾನು ತುಂಬಾ ಎಕ್ಸೈಟೆಡ್ ಆಗಿದೆ, ನಂಗೆ ಗೊತ್ತುಂಟು ನೀವು ಸಹ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ ಅಂತ. Will see ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.